3 ತಿಂಗಳ ಗರ್ಭಿಣಿ ಅನುಮಾನಾಸ್ಪದ ಸಾವು. ಬೆಳಗಾವಿ ತಾಲೂಕಿನ ಮಚ್ಚೆ ಗ್ರಾಮದಲ್ಲಿ ಘಟನೆ. 25 ವರ್ಷ ವಯಸ್ಸಿನ ಅನಿತಾ ನೀಲದ್ಕರ್ ಅನುಮಾನಾಸ್ಪದ ಸಾವು. ಗಂಡನ ಮನೆಯಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಶವವಾಗಿ ಅನಿತಾ ಪತ್ತೆ. ಗಂಡ ನೀಲೇಶ್ ಕೊಲೆ ಮಾಡಿ ನೇಣು ಬಿಗಿದಿದ್ದಾನೆ ಅಂತ ಅನಿತಾ ಕುಟುಂಬಸ್ಥರ ಆರೋಪ. ಸ್ಥಳದಲ್ಲಿ ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. 4 ತಿಂಗಳ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದ ಜೋಡಿ ಇದು. ಪಿಜ್ಜಾ ಹಟ್ನಲ್ಲಿ ಕೆಲಸ ಮಾಡುತ್ತಿದ್ದ ಅನಿತಾ ಈ ವೇಳೆ ಪ್ರೀತಿಸಿ ರಿಜಿಸ್ಟರ್ ಮದುವೆಯಾಗಿದ್ದ ಜೋಡಿ. ಇದೀಗ ಸ್ಥಳಕ್ಕೆ ಎಸಿಪಿ ಸೇರಿ ಗ್ರಾಮೀಣ ಠಾಣೆ ಪೊಲೀಸ್ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅನಿತಾ ಗಂಡ ನೀಲೇಶ್ನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿರುವ ಪೊಲೀಸರು. ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
ಯಾರು ಬರ್ತಾರೆ? ಮತ್ತೆ ಯಾರು ಬರ್ಬೇಕು?
ಹಾಂ ಸರ್, ನಮ್ಮ ಮಾಮಾದು ಬರತ್ತಾರೆ, ಬೆಳಗಿಂದ ಬರ್ತಾರೆ.
ಯಾರು ಮಗಳ ಹೆಸರು?
ಸುಷ್ಮಾ.
ಒಟ್ಟ ಅವ್ರ ಮನೆ ಮಂದಿ ಮ್ಯಾಗ ಎಲ್ಲಾರ ಮ್ಯಾಗ ನಮ್ಮ ಮಗಳಿಗೆ ನ್ಯಾಯ ಸಿಗ್ಬೇಕ್ರಿ. ನನಗೆ ನನ್ನ ಮಗದ ಅವ್ರ ಹೆಂಗ್ ಜೀವ ತಗೊಂಡಾರ್ಲೆ ಅವ್ರ ಮನೆ ಮಂದಿ ಅದೆಲ್ಲ ಜೀವ ಹೋಗ್ಬೇಕ್ರಿ. ನಾನ್ ನ್ಯಾಯ ಬೇಡಕ್ ಪೊಲೀಸ್ ಸ್ಟೇಷನ್ ತಕ ಹೋದ್ರ ನಂಗೆ ನ್ಯಾಯ ಯಾರು ಕೊಟ್ಟಿಲ್ಲ. ಮನ್ಯಾಗ ನನ್ನ ಮಗನ ಕರ್ಕೊಂಡ್ ನಾ ಒಬ್ಬಾಕೆ ಓಡಾಡಿದೇನ್ರಿ. ಯಾಕಂದ್ರೆ ನನ್ನ ಮಗ ನನ್ನ ಕಾಯ್ದೆದಾಗಿರ್ಲಿ, ನನ್ನ ಮಾತ್ನಾಗಿರ್ಲಿ, ಅವ ಏನ್ರ ಬಂದ್ ಕಸಿ ಪೊಲೀಸ್ ಸ್ಟೇಷನ್ದಾಗ ಹೇಳ್ಯಾನು, ಅವ್ರ ಅವಪ್ಪನ ಕರ್ಸ್ಯಾರು, ಅವ್ರ ಅವಪ್ಪ ಏನ್ರ ಒಪ್ಪಿಗೆ ಕೊಟ್ಟಾರು. ನನ್ನ ಮಕ್ಕಳದ ಇಬ್ಬರದು ಅವ್ರದ ಇಂದ ಒಂದ್ ಆದ್ರ ಮದ್ವಿ ಮಾಡ್ಯಾನು ಅಂತ ನಾವು ಒಂದ್ ಮಾಡಕ್ ಹೋದಿವ್ರಿ. ಅವ್ರ ಯಾರು ಹಾಜರಾಗಿಲ್ಲ. ನನ್ನ ಮಗಳಿಗೆ ಒಟ್ಟ ನ್ಯಾಯ ಕೊಡ್ಬೇಕ್ರಿ. ನಮಗ ಅವ್ರಿಂದ ಇದನ್ನಿಲ್ಲ, ನಮ್ ಸಹಮತಿ ಇರಾಕಿಲ್ರಿ ಮದ್ವಿಗೆ. ಆದ್ರ ಅವ್ರ ಜಬರ್ದಸ್ತಿಯಾಗಿ ನಡ್ಕಿನ ಅವ್ರು ಯಾರ್ಯಾರು ಮಾಡಿದಾರನ ಅವ್ರೆಲ್ಲಾರು ಅದಾರ್ರಿ. ಅವ್ರ ಯಾರ್ಯಾರು ಅವ್ರ ಮನಿಗ್ ನಾವ್ ಹೋದಾಗ ನಮ್ ಗೋಡಿ ಯಾರ್ಯಾರು ಮಾತಾಡಿದಾರ ಅವರು ಅದಾರ್ರಿ. ಅವರು ಎಲ್ಲ ಪೊಲೀಸ್ ಸ್ಟೇಷನ್ದಾಗ ಬರ್ಬೇಕ್ರಿ.
ಅವ್ರು ಬಂದು ಈಗಿಲ್ಲ ಅನ್ನತ್ತಾರ ಅವ್ರು, ನಾವ್ ಇಲ್ಲ, ನಾ ಇಲ್ಲ, ನೀ ಇಲ್ಲ ಅನ್ನತ್ತಾರ. ಅದ ಅವ್ರ ನಮ್ಗಂತ ಅವ್ರು ಯಾರು ಗೊತ್ತಿಲ್ರಿ. ಅದ್ರ ನಾ ಮಾರಿ ನೋಡಿದೇನ್ರಿ ಅವ್ರನ್ನ ಬೇಕಾದ್ರೆ ತೋರಿಸ್ತೇನ್ರಿ ನಾ. ಇಲ್ಲ ಮತ್ತೆ ಪಂಚಾಯತ್ದವ್ರು ಇದಾರ್ರಿ ಅವ್ರು ಬಿ, ಅವ್ರನ್ನ ಪೊಲೀಸ್ ಸ್ಟೇಷನ್ ಖದರ್ ಮಾಡ್ತೀರಿ, ನಾ ಮಾತಾಡ್ತೇನ್ರಿ ಅವ್ರ ಜೋಡಿ. ಅವ್ರು ಈಗಿಲ್ಲ ಅನ್ನತ್ತಾರ್ರಿ. ಈಗ ಏನ್ ಮಾಡೋದ್ರಿ ನಾನು? ಅವರೇ ರಿಜಿಸ್ಟರ್ ಮಾಡಿದಾರ್ರಿ, ಮತ್ತೆ ರಿಜಿಸ್ಟರ್ ಯಾರ್ಯಾರು ಮಾಡಿದಾರ್ರಿ, ಯಾರ್ಯಾರು ಸಹಿ ಅದಾವ ಅವ್ರೆಲ್ಲಾರು ಬರ್ಬೇಕ್ರಿ ಇಲ್ಲಿ. ಒಟ್ಟು ಅವ್ರೆಲ್ಲಾರು ಸಿಗ್ಬೇಕು ನೋಡ್ರಿ. ನನ್ನ ಮಗನ್ ಮೋಸ ಮಾಡಿದಾರ ಅನ್ಬೇಕ, ಅವ್ರನ್ನ ನೀವು ನ್ಯಾಯ ಕೊಟ್ಟ ಕಸಿನ ನನಗ ಇದನ್ ಮಾಡ್ಬೇಕ್ರಿ.
2 ದಿವಸ ಆತ್ರಿ ಮದುವೆ ಆಗಿ?
ಈಗ ಅದು ಮದ್ವೆ ಯಾವಾಗ ಆಗೈತಿ ಆಮೇಲೆ ನಮಗ್ ಗೊತ್ತಿಲ್ರಿ ಅದು. ನಾವ್ ಕಂಪ್ಲೇಂಟ್ ಕೊಡಾಕ 7 ತಾರೀಖಕ್ಕೆ ಹೋಗಿದ್ದು ರೀ, 11 ತಾರೀಖಕ್ಕೆ ರಿಜಿಸ್ಟರ್ ಆಗೈತಿ ಅಂತಾರೆ ಅವ್ರು. ಅದ್ರ ನಂತರ ನಾವ್ ಮುಂದೆ ರವಿವಾರ ಅವ್ರ ಮನೆಗೆ ಹೋದಾಗ ಅವ್ರು ನೀವೇನು ಹೆಚ್ಚು ಮಾತಾಡಂಗಿಲ್ಲ, ಅವ್ರು ರಿಜಿಸ್ಟರ್ ಮಾಡ್ಕೊಂಡಾರು, ನಿಮ್ಮ ಮನೆಗೆ ನೀವು ಹೋಗ್ರಿ ಅಂತ ನಮ್ಗೆ ಇಷ್ಟ ಹೇಳ್ಯಾರ ಅವ್ರು. ಹಂಗ ಅನ್ನೋತ್ಲೆ ಆಕಿ ನಮ್ಮ ಹುಡುಗಿ ನಾವ್ ಅಲ್ಲೇ ಬಿಟ್ಟು ಕಸಿ ನಮ್ಮ ಮನೆಗೆ ಬಂದೇವ್ರಿ ನಾವು.
ನಿಲೇಶ್ ನಂದಾಳ್ಕರ್.
ಎಷ್ಟು ಗಂಟೆಗೆ ಪತ್ತೆ ಹೋಗಿದ್ದು?
ನಮಗ್ 8 ಗಂಟೆಗೆ ಗೊತ್ತಾಗಿತ್ರಿ.
ನಮ್ಗೆ ಏನೂ ಗೊತ್ತಿಲ್ರಿ, 8 ಗಂಟೆಗೆ ಗೊತ್ತಾಗೈತ್ರಿ ನಮ್ಗೆ.
ನಮಗ್ ಫೋನ್ ಹಚ್ಚಿದ್ದಾರಿ. ಮತ್ತ
ಯಾರು ಫೋನ್ ಮಾಡಿದ್ರು?
ನಮ್ಮ ಓಣ್ಯಾಗ ಯಾರಿಗೆ ಫೋನ್ ಹಚ್ಚಿರಿ ಆಮಲ್ರಿ
ನಮ್ಮ ಗಲ್ಲಿ ಒಳಗಿನ ಹುಡುಗರಿ ನಮ್ಮ ತಮ್ಮ ಫೋನ್ ಹಚ್ಚಿದ್ದಾನ್ರಿ. ಅವ ಇದ್ದಾವ ನಮ್ಮ ಮಮ್ಮಿಗೆ ಅನ್ನಕತ್ರಿ, ಕೆಲ್ಸಕ್ಕೆ ಹೋಗ್ಬೇಡ ಅಂತ ಅನ್ನಕತ್ರಿ. ಅದು ಯಾರಿಗೂ ಏನೋ ಆಗಿರ್ಬೇಕು ಅಂತ ನಾವ್ ತಿಳ್ಕೊಂಡ್ರಿ. ನಮಗ್ ಗೊತ್ತಿಲ್ರಿ, ನಮ್ಮ ಮನ್ಯಾಗನ ಆಗೈತಂತ್ರಿ. ಆಮೇಲೆ ನಮಗ್ ಗೊತ್ತಾಗಿದ್ರಿ, ಇಲ್ಲಿ ಬಂದ್ಮೇಲೆ ಹಿಂಗ ಆಗೈತಂತ್ರಿ.
ನೀವೇನಾಗ್ಬೇಕ್ರಿ?
ನಾವ್ ಅವ್ರ ತಂಗಿರಿ, ಅಕ್ಕ ರೀ. 6 ತಿಂಗಳಾದ್ರಿ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡಾಳ್ರಿ. ಅವ್ರ ಫ್ಯಾಮಿಲಿ ಅವರು ಇಂಟರ್ ಕಾಸ್ಟ್ ಅಂತ ಆಕಿಗೆ ಮನೆ ಒಳಗ್ ತಗೊಂಡಿಲ್ರಿ. ಮತ್ತ ಅದ್ರ ಸಲುವಾಗಿ ಏನಾರ ಆಕಿಗೆ ಇವತ್ತ ಫಾಸಿ ಹಾಕಿ ನೇಲ್ ಹಾಕ್ಬಿಟ್ಟನ್ರಿ. ಅವ್ ತಾನಾಗಿನ ಹಾಸಿಗೆಗಿನ ಜಕ್ಕೊಂಡ್ ಹೋಗಾಕಿ ಕಿಟಕಿ ಕುಣ್ಸಿದನ್ರಿ. ಮತ್ತೀಗ ನಮ್ ಮುಂದ್ ಅವು ಇಲ್ರಿ. ನಾವ್ ಫಸ್ಟ್ ರಿಜಿಸ್ಟರ್ ಮ್ಯಾರೇಜ್ ಆಗೋಕ್ಕಿಂತಾನು ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಅವರು ನಮಗ್ ದಾದ್ ಕೊಟ್ಟಿಲ್ರಿ. ಈಗ ನಮಗ ಅಂಟಾಸಿಟ್ರಿ ಕೇಸ್ ಹಾಕಿ ಅವ್ರ ಮೇಲೆ ಅವ್ರ ಪ್ರತಿ ಮನೆಯೊಬ್ಬರು ಎಲ್ಲಾರು ಹತ್ರ ಜವಾಬ್ದಾರಿ ಆಗಿ ಅವ್ರೆಲ್ಲಾರ್ಗು ಒಳಗ್ ಹಾಕ್ಬೇಕ್ರಿ. ಅವ್ರ ಫಾಶ್ ನನ್ ತಂಗಿ ಹಂಗ ಫಾಸಿ ಆಗಿದಾಳ್ರಿ, ಹಂಗ ಅವ್ರಿಗೂ ಫಾಸಿ ಶಿಕ್ಷೆ ಆಗ್ಬೇಕ್ರಿ.
ಮದುವೆ ಆಗಿತ್ತು ನಮಗೆ ಗೊತ್ತಿರ್ಲಿಲ್ಲ.
ನಮಗ್ ಗೊತ್ತಿಲ್ರಿ, ಗೊತ್ತಿಲ್ರಿ, ನಮಗ್ ಗೊತ್ತಿಲ್ರಿ ಮದ್ವೆ ಆಗಿದ್ದ.
ಗೊತ್ತಿಲ್ರಿ ನಮಗ್. ಗೊತ್ತಿದ್ರ ನಾವ್ ಯಾಕೋ ಇದನ್ನೆಲ್ಲ ಮಾಡ್ತಿದ್ವಿ.
ನಾವ್ ಯಾವಾಗ ಅವ್ರ ಮನಿಗ್ ಹೋಗಿದ್ವಲ್ರಿ, ಅವ್ರ ಫೋನ್ ಹಚ್ಚಿದ್ದಾನ್ರಿ ನಮ್ಮ ಮನಿಗೆ. ನಮ್ ಪಪ್ಪನ್ ಜೊತೆ ಮಾತಾಡಿದ್ದಾನ್ರಿ. ಮಾತಾಡಿದ್ಲ ನಾವ್ ಅವ್ರ ಮನಿಗ್ ಹೋಗಿದ್ದೇವ್ರಿ. ಇನ್ ನಿಮ್ ಹುಡುಗ ಆಕಿಗ್ ಮದ್ವಿ ಮಾಡ್ಕೊರೋ ಕೊಡ್ರಲ್ಲ, ಹಿಂಗೆ ಫೋನ್ ಹಚ್ಚಿ ಕಾಡ್ಸಾತನ ನಾವ್ ಯಾವಾಗ ಇದ್ದೇವಲ್ರಿ. ಅವಾಗ ಮನಿಗ್ ಹೋಗಿದ್ದಾಗ ನಮಗ್ ಗೊತ್ತಾತ್ರಿ ಅವ್ರ ರಿಜಿಸ್ಟರ್ ಮ್ಯಾರೇಜ್ ಆಗೈತಂತ್ರಿ. ಇಲ್ಲಾಂದ್ರ ನಮಗ್ ಗೊತ್ತಿಲ್ರಿ. ಮತ್ ನಾ 25 ರೀ.
ಹುಡುಗಿಗೆ ಏಜ್ ಎಷ್ಟು? ಹಾಂ, ಹುಡುಗಗ?
ಹುಡುಗಂದ್ ಏನ್ ಗೊತ್ತಿಲ್ರಿ ನಮಗ್. ಮತ್ರಿ ಇದ ನಮಗ್ ಗೊತ್ತಿಲ್ದ, ನಮಗ್ ನಾವ್ ಪೇರೆಂಟ್ಸ್ ಇದಾವಲ್ರಿ, ನಮಗ್ ಯಾರಿಗೂ ಗೊತ್ತಿಲ್ದ ರಿಜಿಸ್ಟರ್ ಮ್ಯಾರೇಜ್ ಮಾಡಿದ್ದಾರೆ. ಯಾರ್ ನಡುಕಾಗಿ ರಿಜಿಸ್ಟರ್ ಮ್ಯಾರೇಜ್ ಮಾಡಿದಾರ ನೋಡ್ರಿ, ಅವ್ರಿಗೂ ಶಿಕ್ಷೆ ಆಗ್ಬೇಕ್ರಿ, ಅವ್ರಿಗೂ ಶಿಕ್ಷೆ ಆಗ್ಬೇಕ್ರಿ.
ಹುಡುಗನೂರು ಅವ್ರಿ?
ಮಚ್ಚೇನ ರೀ.
ಅವರು ಇಲ್ಲೇ ರೀ?
ಹಾ ರೀ.
ಮಾಡ್ಕೇಸಿಂದ 5-6 ವರ್ಷ ಆತ್ರಿ. ಆದ್ರ ಅವ ಏನ ಆಕಿಗೊಂದ್ ಪ್ರೀತಿ ಮಾಡಿ ಏನಂತ ನಮ್ ತಕ ಏನ್ ಹಿಡಿಲ್ಲ. ಆದ್ರ ಆಕಿಗೂ ಏನ್ ಮಾಡ್ಕೋತೇನಂತ ಅಂದಿಲ್ಲ ಅವ. ಒಟ್ಟ ಮನ್ತಾನ್ಗಳು ಬಂದ್ರಿ. ಈಗ 3 ವರ್ಷ ಆತಂತ್ರಿ ಭಾಳ ಮಾಡತ್ತಾರ ಅವ್ರು. ಭಾಳ ಅಂದ್ರ ಭಾಳ ಮಾಡಿದ್ರಿ. ಹುಡುಗಿ ಒಟ್ಟ ಧಮಕಿ ಕೊಡೋದ, ಅಲ್ಲಿ ಇಲ್ಲಿ ರೋಡ್ ಮ್ಯಾಗ ಇದನ್ ಮಾಡೋದ, ಮಾಡ್ಕೊಲಿಲ್ಲ ಅಂದ್ರೆ ನೀನು ಇದನ್ ಮಾಡ್ತೇನು, ನಿಮ್ಮ ಮನ್ಯಾವ್ರಿಗೆ ಇದನ್ ಮಾಡ್ತೇನೋ, ಅದನ್ ಮಾಡ್ತೇನೋ ಅಂತ ನಮ್ಮ ಹುಡುಗರಿಗೆ ಆ ಹುಡುಗಿ ಧಮಕಿ ಕೊಡೋಣ ಆಕಿ ಒಟ್ಟ ಅವನ್ನ ಮಾಡ್ಕೋತೇನ ಅಂದಳು. ಈಗ ರೀ 3 ತಿಂಗಳ ಆತ್ರಿ. ನಾವು 7 ತಾರೀಕಿಗೆ ಹೋಗಿ ಕಸಿಂದ ಕಂಪ್ಲೇಂಟ್ ಕೊಟ್ಟು ಬೈನ್ರಿ. ಮಹಿಳಾ ಪೊಲೀಸ್ ಸ್ಟೇಷನ್ ಹೋದ್ನು, ಅಲ್ಲಿ ಅವ ಹದರಾಗ್ಲಿಲ್ಲ. ಆದ್ರೆ ವಡಗಾಂವ್ ಪೊಲೀಸ್ ಸ್ಟೇಷನ್ ಹೋದ್ನು, ಅಲ್ಲೂ ಹದರಾಗ್ಲಿಲ್ಲ. ಆದ್ರೆ ನಂದೇನ್ರಿ, ಪೊಲೀಸ್ ಸ್ಟೇಷನ್ದಾಗ ಬಂದ ಇವ್ ನನ್ನ ಮಗಳನ್ನ ಮಾಡ್ಕೋತೇನೆ ಅಂದ್ರೆ ನಾ ಒಪ್ಪಿಗಿಲ್ಲ, ಅವ್ನಿಗೆ ಮದ್ವೆ ಮಾಡ್ಕೊಡ್ಬೇಕಂತ ನಂದು ವಿಚಾರ ಇತ್ತು ರೀ. ಆದ್ರೆ ಅವ್ ಬರ್ಲಿಲ್ಲ. ಇವ್ರ 7 ತಾರೀಕಿಗೆ ನಾವು ಕಂಪ್ಲೇಂಟ್ ಕೊಟ್ಟು ಬೈನ್ರಿ, 11 ತಾರೀಕಿಗೆ ರಿಜಿಸ್ಟರ್ ಮಾಡ್ಕೊಂಡ್ ಬಂದಾರ್ರಿ. ಆದ್ರೆ ಈಗೂ ಹುಡುಗಿನೂ ಓಡ್ಸ್ಕೊಂಡ್ ಹೋಗ್ತಾನೆ, ಆಗು ಓಡ್ಸ್ಕೊಂಡ್ ಹೋಗ್ತಾನೆ ಅಂತ ನಾನು ಆಯಾಗ ಧಮಕಿ ಮಾಡಾಕತ್ರಿ. ಅವ್ ನನ್ನ ಆಯಾಗ ಧಮಕಿ ಮಾಡೋಣ. ನಾ ಏನ್ ಮಾಡ್ರಿ, ನನ್ನ ಮಗಳನ್ನ ನಾನು ಮತ್ತೆ ಒಂದ್ ಇಬ್ಬರು ಮಂದಿನ ಕರ್ಕೊಂಡ್ ಅವ್ರ ಮನಿಗೆ ಹೋದೇನ್ರಿ ನಾ. ನಿಮ್ಮ ಮಗ ನನ್ನ ಮಗಳಿಗೆ ಹಿಂಗ್ ಮಾಡತ್ತಾರಿ, ನೀವು ಏನ್ ನ್ಯಾಯ ಕೊಡ್ತೀರೋ ಇಲ್ಲೋ ಅಂತ. ಈ ವಿಜಯ್ ಗಲ್ಲಿದಾಗ ಯಾರು ಪಂಚರು ಅದಾರ್ರಿ, ಅವ್ರು ಮುಂದಾಗಿ ಬಂದಿರ್ರಿ. ಮುಂದಾಗಿ ಬಂದ ಬಳಿಕ ಅವ್ರ
ಊರಿ ನಮ್ಮ ಹುಡುಗಿ ನನ್ನ ಊರಿಗೆ ರೀ ಬಂದಿತ್ರಿ ಸರ್.
ರೊಕ್ಕ ಎಲ್ಲ ಹೋತ,
ಅವನ್ನ ಮಾಡ್ಕೋತೇನ ಅಂತ ಹೇಳಿದ್ರಿ ಅಂತ ನಾವು ಹೇಳಿದೀವ್ರಿ ಸರ್.
ರೊಕ್ಕ ಎಲ್ಲ ಹೋತ.
ಹುಡುಗನ ವಾತಾವರಣ ಏನ್ ಚಲೋ ಕಾಣಲಿಲ್ಲ, ನಾನು ಮಾಡ್ಕೋಬೇಡವ, ನಿನಗೆ ಚಲೋ ಮನ್ತನ ನೋಡಿ ಮಾಡಿಕೊಡ್ತೇವ ಅಂತ ಹೇಳಿದೀವಿ. ಹುಡುಗಿ ಇಲ್ಲ ಅವ ನಾ ಮಾಡ್ಕೊಂಡ್ರೆ ಅವನು ಮಾಡ್ಕೋತೇನ ಅಂತ ಹೇಳಿದ್ರಿ. ಇರುವಾಗ ಮಾಡ್ಕೋ, ಚಲೋ ಆಗಿ ಇರು ಅಂತ ಹೇಳಿದೀವ್ರಿ. ಹೇಳಿದೀವು. ಮತ್ತು ಮದುವೆ ಆಯ್ತು, ಅದು ನಮಗೆ ಗೊತ್ತಿಲ್ರಿ. ಮತ್ತು ಮದುವೆ ಆಗಿ 2-3 ತಿಂಗಳದಾಗ ತಂದು ಇಲ್ಲಿ ನಮ್ಮ ಹುಡುಗಿನ ಕೊಂದು ಬಿಟ್ಟಿದಾರೆ. ನಾವು ಏನ್ ಮಾಡ್ಬೇಕ್ರಿ ಸರ್? ರಸ್ತಾದ ಮ್ಯಾಗ ಬಂದು ನಾವು ಮನಕತ್ತದೇವ್ರಿ. ಅವಾಗ ನಮ್ಮ ಹುಡುಗಿ ಸೇ ನಮ್ಮ ಕುಟುಂಬಕ್ಕೆಲ್ಲ ಮತ್ತು ಅವ್ರ ಕುಟುಂಬಕ್ಕೆ ಸಾಯೋ ನ್ಯಾಯ ಕೊಡ್ರಿ, ಮತ್ತು ನಮ್ಮ ಕುಟುಂಬಕ್ಕೆ ರೀ ಸರ್. ಆ ಹುಡುಗಿ ರೀ, ಆ ಹುಡುಗಿ ಕಲ್ಯಾಣ ಆಗುವ ಹತ್ರ ರೀ ನಮ್ಮ ಕುಟುಂಬಕ್ಕೆ ರೀ ನ್ಯಾಯ ಕೊಡ್ರಿ ಸರ್. ಇಷ್ಟ ಬೇಡ. ಎಷ್ಟು ವರ್ಷ ಮಾಡ್ತೀರಿ ಆಮಲ್ರಿ ಸರ್, ಅದ್ಯಾರು ಗೊತ್ತಿಲ್ಲ ನಮಗೂ.
ಆಕಿ ಪಾವನಾದ ರೀ.
ನಾ ಅತ್ತೆ ಇದ್ದಾನೋ ನಂಗೂ ಫೋನ್ದಾಗ ಹೇಳ್ತೀವಿ, ನಾ ಮದ್ವೆ ಮಾಡ್ಕೊರಕ್ಕೆ ಇದಾನ ಅತ್ತಿ, ಒಂದು ಹುಡುಗನ ನಾನು ಇದ ಮಾಡಿದೇನ್ರಿ, ಮತ್ತು ಚಲೋ ಇದ ಮಾಡ್ಕೋತೇನ ಅಂತ ಹೇಳಿ. ನೋಡುವ ಈಗಿನ ದಿವ್ಸ ಚಲೋ ಇಲ್ಲ, ಮತ್ತು ಹೆಂಗೆ ಮಾಡ್ತೀವಿ ನೋಡು, ಮತ್ತು ನಾವು ಇದೇವು ಮಾಡ್ತೀವಿ ಅಂತ ಹೇಳಿ ನಾನು ರೀ. ಮತ್ತು ನಮ್ಗೆ ಗೊತ್ತಿಲ್ದ ಮಾಡ್ಕೊಂಡಾಳ್ರಿ ಸರ್. ಮತ್ತು ಅವಂಗೆ ಅಂತ ತಿಳಿದ್ರಿ, ಈಕಿಗೆ ಯಾರೇ ಇಲ್ಲ ಏನಿಲ್ಲ ಅಂತ ಹಂಗೆ ಮಾಡಿಬಿಟ್ಟಿದ ಆಮಲ್ರಿ. ಮತ್ತು ನಾವು ಹೇಳಿದ್ದೀವ್ರಿ ಚಲೋ ಮಂತ ನೋಡಿ ಎಲ್ಲೇರಿ ಕೊಡ್ಬೇಕಂತ. ಮಿಲ್ಟ್ರಿ ಅದ ಹುಡುಗರು ಬರೋದಿದ್ದೀವ್ರಿ, ಕೈಲಿ ಮಾಡಿದಾಗ ನಮ್ಮ ಹುಡುಗಿ ತರ ಚಂದಾಗಿ ಮತ್ತು ಅಂತ ಗೊಂಬೆ ಅಂತ ಹುಡುಗನ ಎಲ್ಲ ಅಳು ಹಚ್ಚಿದಾರಿ. ನಾವು ಏನು ಮಾಡ್ಬೇಕು? ಈಗ ಹರಿವತ್ತು ಗೊತ್ತಾತ್ರಿ, ಯಾವಾಗ ಮಾಡ್ಕೋತಾಳೆ ಆಮಲ್ರಿ ಸರ್.
ಆ ನಮಗೆ ಏನೂ ಗೊತ್ತಿಲ್ರಿ. ಈಗ 8 ಗಂಟೆಗೆ ಫೋನ್ ಬರೋಣ ನನಗೆ ಗೊತ್ತಿರಿ ನಮಗೆ.
ಎಲ್ಲ ನಾವು ಅಲ್ಲಿ ಆ ಕಡೆ ಓಡಾಡಿ ಈ ಕಡೆ ಓಡಾಡಿ ಮಾಡಾಕತ್ತೀವ್ರಿ.
ನಾ ಹೇಳ್ತೇನೆ.
ನಾ.
ಈಗಾಗಲೇ ಏನು ದಲಿತ ಸಮುದಾಯದ ಹೆಣ್ಮಗಳಾದ ಅನಿತಾ ಎಂಬಾಕೆ ಕೊಲೆ ಆಗಿದೆ ಅಂತ ನಮಗೂ ಕೂಡ ಫೋನ್ ಮುಖಾಂತರ ವಿಷಯ ತಿಳಿತು. ಇಲ್ಲಿ ಬಂದು ನೋಡಿದಾಗ ಇಲ್ಲೆಲ್ಲ ಆಜು ಬಾಜು ಸುಮಾರು ಜನರು ಆ ಹುಡುಗನ ವಿಚಾರ, ನೀಲೇಶ್ ಎಂಬ ಹುಡುಗನ ವಿಚಾರ ಹೇಳಿದರು. ವಿಚಾರ ಏನಂದ್ರೆ, ದಲಿತ ಸಮುದಾಯದ ಹೆಣ್ಣುಮಗಳಾದ ಅನಿತಾ ಮತ್ತು ನೀಲೇಶ್ ಅವರ ಸುಮಾರು 7 ವರ್ಷಗಳಿಂದ ಮದುವೆ ಆಗಿತ್ತು. 7 ವರ್ಷದಿಂದ ಮದುವೆ ಆದ ನಂತರ ಈಗ 7 ವರ್ಷದಿಂದ ಪ್ರೀತಿ ಆಗಿತ್ತು, 3 ತಿಂಗಳಿಂದ ಮದುವೆ ಆಗಿತ್ತು. ಸುಮಾರು ದಿನಗಳಿಂದ ಅವರು ಇವರು ಮನೆಯಲ್ಲಿ ಪರಸ್ಪರ ಕೆಲವೊಂದು ಈ ವಿಚಾರಕ್ಕೆ ಜಗಳ ಇದ್ದ ಕಾರಣ ಅವರು ಇವರು ಮನೆ ಬಿಟ್ಟು ಮದುವೆ ಮಾಡಿಕೊಂಡ್ರು ಮತ್ತು ಬೇರೆ ಒಂದು ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದರು.
ರಾತ್ರಿ ಯಾರೂ ಕೂಡ ಒಪ್ಕೊಂಡಿರೋದಿಲ್ಲ ಮತ್ತು ಯಾರೂ ಕೂಡ ಯಾರೂ ಮನೆಗೆ ಹೋಗಿಲ್ಲ. ಆದರೆ ಹೆಣ್ಮಗಳು ತಾಯಿ ಮನೆಗೆ ಏನೋ ನೆಂಟಸ್ಥರು ಅವರು ಇವರು ಮನೆಗೆ ಮಾತಾಡ್ತಿದ್ರು, ಬಟ್ ಅದನ್ನು ಬಿಟ್ಟರೆ ಬೇರೆ ವಿಚಾರ ಯಾವುದೂ ಇಲ್ಲ. ಸುಮಾರು 10:30ಗೆ ಆ ಹೆಣ್ಮಗಳು ಯಾವ ವಿಚಾರಕ್ಕೆ ಫೋನ್ ಮಾಡಿದ ಅಂತ ಗೊತ್ತಿಲ್ಲ. ಕೆಲವರು ಫೋನ್ ಮಾಡಿದ್ದಾಳೆ ಮತ್ತು ಕೆಲವರು ನಿನ್ನೆ ಸುಮಾರು 8:30ರಿಂದ 10 ಗಂಟೆ ಒಳಗಡೆ ಸುಮಾರು 4-5 ಜನರು ಕೂಡ ಇಲ್ಲಿ ಇವ್ರ ಮನೆಗೆ ಬಂದಿದ್ದು ವಿಚಾರ ಗೊತ್ತಾಗಿದೆ. ಸಾಕಷ್ಟು ವಿಚಾರದಲ್ಲಿ ಏನು ಅಲ್ಲಿ CCTV ಇದೆ, ಆ CCTV ಕೂಡ ಚೆಕ್ ಆಗಬೇಕು. ಮತ್ತು ಏನು ಆರೋಪಿತರು ಯಾರದಾರಲ್ಲ, ಏನು ಹತ್ಯೆಗೈದಲ್ಲ ಆ ವ್ಯಕ್ತಿ ಕೂಡ ಈಗಾಗಲೇ ಬಂಧನ ಆಗೈತಿ. ಜೀವಾವಧಿ ಶಿಕ್ಷೆ ಕೊಡಬೇಕಂತ ನಾವು ದಲಿತ ಸಮುದಾಯ ಸರ್. ಇದು ಕೊಲೆ ಮಾಡಿದ್ದಂತೂ 100% ಸರ್. ಯಾಕಂದ್ರೆ ಆ ಹುಡುಗ ವಿಚಾರ ಏನಂದ್ರೆ ಸರ್, ಅವರು ಅವ್ರದ್ದು ಇವ್ರದ್ದು ಜಾತಿ ವಿಚಾರಕ್ಕೆ ಗೊಂದಲಗಳಿಂದ ಜಗಳ ಆಗ್ತಿತ್ತು. ಪದೇ ಪದೇ ಇದೇ ತಕರಾರು ತಂಟೆ ಇಲ್ಲೆಲ್ಲ ಸಾಕಷ್ಟು ಜನರು ಕೂಡ ನೋಡಿದಾರೆ, ಬಿಡಿಸಿದಾರಂತ. ಆದರೂ ಕೂಡ ಈ ಹೆಣ್ಮಗಳ ಮೇಲೆ ಇವು ದೌರ್ಜನ್ಯ ಎಸಗಿ ನಿನ್ನೆ ಕೊಲೆ ಮಾಡಿದ. ಅದಕ್ಕಾಗಿ ಸಮಗ್ರ ತನಿಖೆ ಆಗಿ ಅಟ್ರಾಸಿಟಿ ಪ್ರಕರಣದ ದಾಖಲಾಗಿ ನಮ್ಮ ಸಮಾಜಕ್ಕೆ ನ್ಯಾಯ ಸಿಗಬೇಕಂತ ನಾ ತಮ್ಮ ಮಾಧ್ಯಮ ಮೂಲಕ ವಿನಂತಿ ಮಾಡ್ತೇನೆ. ಪ್ರವೀಣ್ ಆರ್ ಮಾದರ್, ಯುವ ಕರ್ನಾಟಕ ಭೀಮಸೇನೆ ರಾಜ್ಯಾಧ್ಯಕ್ಷ.
ವರದಿ ನಿಜಾಂ ಪಟೇಲ್, F9 news, Belagavi.